ನೀವೇನ ಕೊಡ್ತೀರ? ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳು, ಕರ್ನಾಟಕದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಮ್ಮ ನಾಯಕರಾದಂಥ ಅಭಿಷೇಕ್ ದತ್ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮಿತ್ರರಾದಂಥ ಲಕ್ಷ್ಮೀನಾರಾಯಣ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು, ಮುಳಬಾಗಿಲು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರಕ್ಕೆ ಉಸ್ತುವಾರಿ ವಹಿಸಿರ್ತಕ್ಕಂಥ ಮಿತ್ರರಾದಂಥ ವೆಂಕಟೇಶ್ ಅವರೇ, ಮೊನ್ನೆ ತಾನೇ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮಿತ್ರರಾದಂಥ ಗೌತಮ್ ರವರೇ, ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಮಿತ್ರರಾದ ಆದಿನಾರಾಯಣರವರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ವಿವಿಧ ಘಟಕಗಳ ಯುವ ಕಾಂಗ್ರೆಸ್, ಎನ್ ಎಸ್ I, ಮಹಿಳಾ ಕಾಂಗ್ರೆಸ್, ಸೇವಾದಳ, ಎಲ್ಲ ಡಿಪಾರ್ಟ್ಮೆಂಟ್ಗಳು, ಎಸ್ ಸಿ ಎಸ್ ಟಿ ಇರ್ಬೋದು, ಮೈನಾರಿಟಿ ಇರ್ಬೋದು, ಯಾರು ಕೂಡ ಅನ್ಯತಾ ಭಾವಿಸೋದಕ್ಕೆ ಹೋಗ್ಬೇಡಿ. ನೀವೆಲ್ಲ ಕಾಂಗ್ರೆಸ್ಸಿನ ಕುಟುಂಬದ ಸದಸ್ಯರು ನಾವೆಲ್ಲರೂ ಕೂಡ ಅನ್ನೋದವರ. ಒಬ್ರು ಹೇಳಿದ್ವಿ ಅಂದ್ರೆ ಎಲ್ರಿಗೂ ಹೇಳ್ದಂಗೆ ಅಷ್ಟೇ ಇದೆಲ್ಲ ಅನ್ನೋದವ. ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ಸಿನ ಎಂದೆಂದಿಗೂ ಕಟ್ಟ ಅಭಿಮಾನಿಗಳೇ ಮತ್ತು ನಾಯಕ ಮುಖಂಡರುಗಳೇ, ಇವತ್ತು ನಾವಿಲ್ಲಿ ಬಂದಿರತಕ್ಕಂಥ ಉದ್ದೇಶ, ನವೆಂಬರ್ ಹನ್ನೊಂದನೇ ತಾರೀಕು ವಿಧಾನ ಪರಿಷತ್ನ ಸದಸ್ಯರು ಯಾರು ಪದವೀಧರ ಕ್ಷೇತ್ರ ಮತ್ತು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಇದ್ರು ಅವರ ಟರ್ಮ್ ಮುಗ್ದಿದೆ. ಮೊನ್ನೆ ನಡೆದ ನವೆಂಬರ್ ಹನ್ನೊಂದನೇ ತಾರೀಕಿಗೆ ಟರ್ಮ್ ಮುಗ್ದಿದೆ. ಈಗ ಹೊಸ ಚುನಾವಣೆ ಆಗ್ಬೇಕು. ಚುನಾವಣೆ ಒಳಗಡೆ ನಾವು ಮೆಂಬರ್ಸ್ನ ಎನ್ರೋಲ್ ಮಾಡಬೇಕು. ಯಾರು ಪದವೀಧರರಿದ್ದಾರೋ ಪದವೀಧರರು ದಯಮಾಡಿ ತಮ್ಮ ಸರ್ಟಿಫಿಕೇಟ್ ತೆಗೆದುಕೊಂಡು ಅರ್ಜಿಗಳನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಂ ಪಿ ಕ್ಯಾಂಡಿಡೇಟ್ ಮತ್ತು ಎಂ ಎಲ್ ಎ ಕ್ಯಾಂಡಿಡೇಟ್ ನಿಮಗೆ ಕೊಡ್ತಾರೆ. ಆ ಅರ್ಜಿಗಳನ್ನ ತೆಗೆದುಕೊಂಡು ಫಿಲಪ್ ಮಾಡಿ ಎನ್ರೋಲ್ ಮಾಡಿಸ್ಬೇಕು. ಈ ಭಾಗದಲ್ಲಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ನಾವು ಮೊನ್ನೆ ತಾನೇ ನಡೆದಂತ ಚುನಾವಣೆಯಲ್ಲಿ ನಮ್ಮ ಡಿ ಟಿ ಶ್ರೀನಿವಾಸ್ ಅವ್ರನ್ನ ನೀವೆಲ್ಲ ಗೆಲ್ಲಿಸಿ ಕಳಿಸಿದ್ದೀರಾ, ಅವರು ಶಾಸಕರಾಗಿ ಇವತ್ತು ಬಂದಿದ್ದಾರೆ. ಅದೇ ರೀತಿಯಾಗಿ ಪದವೀಧರರ ಕ್ಷೇತ್ರದಲ್ಲಿ ಇನ್ನು ನಾವು ಗೆದ್ದೇ ಇಲ್ಲ. ಇಲ್ಲಿ ಈ ಬಾರಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ನಮಗೆ. ಎನ್ರೋಲ್ ಮಾಡೋಕ್ಕೆ ಟೈಮ್ ಇದೆ. ಡಿಸೆಂಬರ್ ಫಿಫ್ತ್ ಡಿಸೆಂಬರ್ ಐದನೇ ತಾರೀಕಿಗೆ ಕೊನೆ ದಿನಾಂಕ. ಡಿಸೆಂಬರ್ ಐದನೇ ತಾರೀಕು ಕೊನೆ ದಿನ ಇದೆ. ಇನ್ನು ಹದಿನೈದು ದಿನಗಳ ಕಾಲ ಕಾಲಾವಕಾಶ ಇದೆ. ಅರ್ಜಿಗಳನ್ನ ನಿಮಗೆ ಕೊಡ್ತೀವಿ, ಅರ್ಜಿಗಳನ್ನ ಫಿಲಪ್ ಮಾಡಿ ಎನ್ರೋಲ್ ಮಾಡಬೇಕು. ನಮ್ಮ ನಾಯಕರಾದಂಥ ಅಭಿಷೇಕ್ ದತ್ತ ಅವರು ಭಾಷಣ ಮಾಡೋ ಹೇಳ್ತಾರೆ, ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಮಿನಿಮಮ್ ಮೂರು ಸಾವಿರ ಎನ್ರೋಲ್ ಆಗ್ಬೇಕು ಅಂತ. ದೊಡ್ಡದೇನಲ್ಲ, ಯಾರು ಗ್ರಾಜುಯೇಟ್ಸ್ ಇದ್ದಾರೆ ಹಳ್ಳಿಲಿ ಕಡಿಮೆ ಅಂದ್ರೂ ಕೂಡ, ಯಾಕಂದ್ರೆ ಒಂದ್ ಕಾಲದಲ್ಲಿ ವಿದ್ಯಾವಂತರು ಇರ್ಲಿಲ್ಲ. ಇವತ್ತು ಯಾವುದೇ ಹಳ್ಳಿಗೆ ಹೋದ್ರು ಕೂಡ ಒಂದು ಐವತ್ತರಿಂದ ನೂರು ಜನ ವಿದ್ಯಾವಂತರು ಸಿಕ್ಕೇ ಸಿಗ್ತಾರೆ ನಮ್ಗೆ. ಯಾರು ಒಂದು ಲಕ್ಷ ಚಿಲ್ಲರೆ ಆಗುತ್ತೆ, ಖಂಡಿತವಾಗಿ ನಾವು ಗೆಲ್ಲೇಬಹುದು.
ಈ ಒಂದು ನಿಟ್ಟಿನಲ್ಲಿ ಈಗಲೇ ಎಚ್ಚೆತ್ಕೊಂಡು ನಮ್ಮ ನಾಯಕರಿಗೆ ಎಲ್ಲ ನಿನ್ನೆ ತಾನೇ ಚಿಕ್ಕಬಳ್ಳಾಪುರದ ಐದು ವಿಧಾನಸಭಾ ಕ್ಷೇತ್ರಗಳು ಕೂಡ ಮೀಟಿಂಗ್ ಮಾಡ್ಕೊಂಡ್ ಬಂದ್ರು. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮೊದಲನೇ ಸಭೆ ನಾವು ಇಲ್ಲಿ ಮುಳಬಾಗಿಲು ಮಾಡ್ತಾ ಇದೀವಿ. ಇದಾದ್ಮೇಲೆ ಕೆ ಜಿ ಎಫ್ ಹೋಗ್ತೀವಿ, ಮ- ಬಂಗಾರಪೇಟೆಗೆ ಹೋಗ್ತೀವಿ, ಕೋಲಾರ ಬರ್ತೀವಿ, ಮತ್ತೆ ಮುಳಬಾ ಲಾಸ್ಟ್ ಅಲ್ಲಿ ಮಾಲೂರು ಹೋಗ್ತಾ ಇದೀವಿ. ಕೋಲಾರ ಜಿಲ್ಲೆ ಎಲ್ಲವೂ ಕೂಡ ಮುಗಿಸ್ಕೊಳ್ತೀವಿ. ದಯಮಾಡಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ತಾವೆಲ್ಲರೂ ಕೂಡ ಯಾರಿದ್ದೀರಾ, ಈ ಒಂದು ನಿಟ್ಟಿನಲ್ಲಿ ಇನ್ನು ಹದಿನೈದು ದಿನಗಳ ಕಾಲ ನಮ್ಮ ವಾರ್ಡ್ ಪ್ರೆಸಿಡೆಂಟ್ ಇರ್ಬೋದು, ಬ್ಲಾಕ್ ಕಾಂಗ್ರೆಸ್ನವ್ರು ಇರ್ಬೋದು, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳಿರ್ಬೋದು, ವಿವಿಧ ಘಟಕಗಳು, ಸೆಲ್ಲು ಮತ್ತು ಡಿಪಾರ್ಟ್ಮೆಂಟ್ಗಳಲ್ಲಿ ಯಾರ್ಯಾರಿದ್ದೀರಾ, ದಯಮಾಡಿ ಒಬ್ಬೊಬ್ರು ಒಂದು ಐವತ್ತೈವತ್ತು ಮಾಡ್ಕೊಟ್ರು ಕೂಡ ಮೂರ್ ಸಾವಿರ ಮಾಡೋದೇನು ದೊಡ್ಡದೇನಲ್ಲ. ದಯಮಾಡಿ ಈ ಕಡೆ ಗಮನ ಕೊಟ್ಟು, ಯಾಕಂದ್ರೆ ವಿಧಾನ ಪರಿಷತ್ನಲ್ಲಿ ಒಂದು ಸ್ಥಾನ ಕಡಿಮೆ ಇದೆ ನಮಗೆ. ಎಪ್ಪತ್ತೈದು ಜನ ಟೋಟಲ್ ಎಂ ಎಲ್ ಸಿಗಳು ನಾವೇನಿದ್ದೀವಿ, ಅದರಲ್ಲಿ ನಾವು ಮೂವತ್ತ ನಾಲ್ಕು ಜನ ಇದ್ದೀವಿ. ಇನ್ನು ಒಂದು ಬೇಕಾಗಿದೆ. ಬಂದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಗೆ ಸಿಗುತ್ತೆ. ಇವತ್ತು ಬೇರೆ ಪಕ್ಷದವ್ರು ಇರೋದಲ್ಲ, ಅಧ್ಯಕ್ಷ ಉಪಾಧ್ಯಕ್ಷರು ಬಿಜೆಪಿಯವರು ಇದ್ದಾರೆ. ಅದನ್ನ ತೆಗೆದು ನಮಗೆ ಸಿಗ್ಬೇಕು ಅನ್ನೋಗಿದ್ರೆ ಇದು ಒಂದು ಸ್ಥಾನ ಬೇಕಾಗಿದೆ. ದಯಮಾಡಿ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ನಾವು ಇಲ್ಲಿಗೆ ಬಂದಿದ್ವಿ. ಇದ್ರ ಜೊತೆಯಲ್ಲಿ ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿ ಅಂತ ಈಗ ತಾನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿರವರು ಇಡೀ ದೇಶಾದ್ಯಂತ ಓಡಾಡ್ತಾರೆ. ನೀವೆಲ್ಲ ಕೂಡ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ವೋಟ್ ಚೋರಿ ವೋಟ್ ಚೋರಿ ಅನ್ನತಕ್ಕಂಥದ್ದು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಬಿಜೆಪಿಯವರು ಅವರ ಅಪ್ರಾಣೆಗೂ ಓಟ್ ಹಾಕಿ ಯಾವತ್ತೂ ಕೂಡ ಗೆಲ್ಲೋದಿಲ್ಲ. ಈ ತರ ಮೋಸ ಮಾಡಿ ಇಂಥ ಒಂದು ಹಿಂಬಾಗಿಲ ಚುನಾವಣೆಗಳನ್ನು ನಡೆಸೋದ್ರ ಮುಖಾಂತರವಾಗಿ, ದೌರ್ಜನ್ಯಗಳು ಮಾಡೋದ್ರ ಮುಖಾಂತರವಾಗಿನೇ ಅವರು ಅಧಿಕಾರಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಮೊನ್ನೆ ತಾನೇ ನಡೆದಂತ ಬಿಹಾರ್ ಚುನಾವಣೆ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳೋಣ. ಬಿಹಾರ್ ಚುನಾವಣೆಯಲ್ಲಿ ಎಲ್ಲಾ ಮಾಧ್ಯಮಗಳು ಕೂಡ ತೋರಿಸಿದ್ರು. ಅವರೇ ಒಂದು ಹತ್ತು ಸೀಟ್ ಜಾಸ್ತಿ ತೋರಿಸ್ತಾ ಇದ್ರು. R J D Congress alliance ಅವ್ರಿಗಿಂತ ಒಂದು ಹತ್ತು ಸೀಟ್ ಕಮ್ಮಿ ಇರ್ಬೋದು ಅಂತೇಳಿ ಅಂತ. ಕಾಂಗ್ರೆಸ್ ಪಕ್ಷ ಹೋದ್ ಸರ್ತಿ ಹತ್ತೊಂಬತ್ತು ಸ್ಥಾನ ಗೆದ್ದಿದ್ವಿ ನಾವು, ಈ ಸರ್ತಿ ನಾವು ಇಪ್ಪತ್ತೈದು ಗೆಲ್ತೀವಿ ಅಂತೇಳಿ ಎಲ್ಲಾ ಮಾಧ್ಯಮಗಳು ಹೇಳ್ತಾ ಇದ್ವು. ರಾಹುಲ್ ಗಾಂಧಿರವರು ಯಾವುದೇ ಒಂದು ಸಾರ್ವಜನಿಕ ಸಭೆ ಮಾಡಿದ್ರೆ, ಬಿಹಾರ್ನ ಯಾವುದೇ ಕಾರ್ನರ್ ಹೋಗ್ಲಿ, ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರು ಕೂಡ ಲಕ್ಷಾಂತರ ಜನ ಸೇರ್ತಾ ಇದ್ರು ರಾಹುಲ್ ಗಾಂಧಿ ಅವರು ನೋಡ್ಲಿಕ್ಕೆ ಮತ್ತು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ ಅಂತೇಳಿ ಅಂತ. ಅಲ್ಲಿನ ಮುಖ್ಯಮಂತ್ರಿಗಳು ಸುಮಾರು ಇಪ್ಪತ್ತೈದು ವರ್ಷದಿಂದ ಮುಖ್ಯಮಂತ್ರಿಗಳಾಗಿ ಆಡಳಿತ ವಿರೋಧಿ ಅಲ್ಲಿಯ ಪ್ರಾರಂಭ ಆಗಿತ್ತು. ಅವರ ಅಡ್ಮಿನಿಸ್ಟ್ರೇಷನ್ ವಿರುದ್ಧವಾಗಿ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಜನ ಈ ಬೀದಿಗೆ ಬಂದಿದ್ರು. ಆದ್ರೂ ಕೂಡ ಚುನಾವಣೆ ಆಗಿದೆ ನೋಡಿದ್ಮೇಲೆ, ರಿಸಲ್ಟ್ ನೋಡಿದ್ಮೇಲೆ ಇದು ಒಂದು ಚುನಾವಣೆ ಅಂತ ಅನಿಸ್ತಾ ಇದೆ ನಮಗೆ. ಇನ್ನೂರ ನಲವತ್ತ್ ಮೂರು ಸ್ಥಾನಗಳಲ್ಲಿ ಇನ್ನೂರ ಎರಡು ಸ್ಥಾನ ಅವ್ರು ಗೆಲ್ತಾರೆ ಅಂತಂದ್ರೆ ಇನ್ನೆಂತ ಚುನಾವಣೆ ಆಗಿರ್ಬೋದು ಹೇಳಿ ನೋಡೋಣ. ಬಿಜೆಪಿಯವರು ನೂರ ಒಂದು ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು, ಎಂಬತ್ತೊಂಬತ್ತು ಸ್ಥಾನಗಳು ಗೆದ್ದಿದ್ದಾರೆ. ಆರ್ ಜೆ ಡಿ ಅವರು ನೂರ ಒಂದು ಸ್ಥಾನಕ್ಕೆ ಕಂಟೆಸ್ಟ್ ಮಾಡಿ ಎಂಬತ್ತ ಆರು ಸ್ಥಾನಗಳು ಗೆದ್ದಿದ್ದಾರೆ. ಎಷ್ಟು?
ಅಲ್ಲ ಅಲ್ಲ J D U, sorry J D U ಇಷ್ಟು ಸ್ಥಾನಗಳು ಗೆಲ್ತಾರೆ ಅನ್ನೋದಾದ್ರೆ ಇನ್ನು ಚುನಾವಣೆ ಆಗ್ಬೇಕಾಯ್ತು. ಪ್ರಜಾಪ್ರಭುತ್ವನ ಇದು. ಶ್ರೀಮತಿ ಇಂದಿರಾ ಗಾಂಧಿಯವರು ಮರಣ ಬಂದಂತ ಟೈಮಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಾನೂರ ನಲವತ್ತೊಂದು ಸ್ಥಾನ ಗೆದ್ವಿ ಕಾಂಗ್ರೆಸ್ ಅವತ್ತು ಅನುಕಂಪದ ಅಲೆ ಮೇಲೆ. ಅದೇ ಹೈಯೆಸ್ಟ್ ಗೆದ್ದಿದ್ ನಾವು. ಆದ್ರೆ ಇವತ್ತು ಯಾವ ಅನುಕಂಪ ಇದೆ ಇಲ್ಲಿ ಬಿಹಾರ್ನಲ್ಲಿ? ಇನ್ನೂರ ನಲವತ್ಮೂರಲ್ಲಿ ಇನ್ನೂರ ಎರಡು ಸ್ಥಾನ ಗೆಲ್ತಾರೆ ಅಂತಂದ್ರೆ ಚುನಾವಣೆಗಳು ನಾವು ಎದುರಿಸಕ್ ಸಾಧ್ಯ ಇದೆ ಇನ್ನು ಮುಂದೆ? ಅದಕ್ಕೋಸ್ಕರವಾಗಿ ರಾಹುಲ್ ಗಾಂಧಿರವರು ವೋಟ್ ಚೋರಿ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ ನಾಳೆ ನಡೆಯೋ ಬಿಹಾರ್ ಚುನಾವಣೆಯಲ್ಲಿ ಕೂಡ ಇದಾಗುತ್ತೆ ಅಂತೇಳಿ ಮೊದಲೇ ಹೇಳಿದ್ರು, ಅವ್ರು ಭವಿಷ್ಯ ಹೇಳ್ದಂಗೆ ಹೇಳಿದ್ರು. ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಎಕ್ಸಾಂಪಲ್, ಒಂದು ಒನ್ ಮಿನಿಟ್ ಸರ್. ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಆರ್ ಜೆ ಡಿ ಯಾರು ನಮ್ಮ ಅಲಯನ್ಸ್ ಇರ್ತಾರೆ, ಆರ್ ಜೆ ಡಿ ಟೋಟಲ್ ಇಪ್ಪತ್ಮೂರು ಪರ್ಸೆಂಟ್ ವೋಟ್ ತಗೊಂಡಿದ್ದಾರೆ. ಗೆದ್ದಿರೋ ಸ್ಥಾನ ಬರೀ ಇಪ್ಪತ್ತೈದು ಸ್ಥಾನಗಳು ಮಾತ್ರ. ಬಿಜೆಪಿ ತಗೊಂಡಿರ್ತಕ್ಕಂಥದ್ದು ಬರೀ ಇಪ್ಪತ್ತೊಂದು ಪರ್ಸೆಂಟ್. ಆರ್ ಜೆ ಡಿ ಇಪ್ಪತ್ಮೂರು, ಬಿಜೆಪಿ ಬರೀ ಇಪ್ಪತ್ತೊಂದು ಪರ್ಸೆಂಟ್ ತಗೊಂಡಿದ್ದಾರೆ. ಗೆದ್ದಿರೋ ಸ್ಥಾನಗಳು ಎಂಬತ್ತೊಂಬತ್ತು. ಜೆಡಿಯು ಬರೀ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ತಗೊಂಡಿರ್ತಕ್ಕಂಥದ್ದು, ಗೆದ್ದಿರೋ ಸ್ಥಾನಗಳು ಎಂಬತ್ತೈದು. ಕಾಂಗ್ರೆಸ್ ಪಕ್ಷ ಒಂಬತ್ತು ಪರ್ಸೆಂಟ್ ವೋಟ್ ತಗೊಂಡಿದೆ, ಗೆದ್ದಿರೋದು ಬರೀ ಆರು ಸೀಟು. ಎಲ್ ಜೆ ಪಿ ತಗೊಂಡಿರೋದು ಐದು ಪರ್ಸೆಂಟ್, ಕಾಂಗ್ರೆಸ್ ಒಂಬತ್ತು ಪರ್ಸೆಂಟ್ ತಗೊಂಡು ಗೆದ್ದಿರೋದು ಆರು ಸೀಟು. ಎಲ್ ಜೆ ಪಿ ಐದು ಪರ್ಸೆಂಟ್ ತಗೊಂಡು ಹತ್ತೊಂಬತ್ತು ಸೀಟ್ ಗೆದ್ದಿದ್ದಾರೆ. ಯಾರಾದ್ರೂ ನಂಬಬಹುದು ಇದನ್ನ? ಎಲೆಕ್ಷನ್ ಕಮಿಷನ್ ಕೇಳಿ ಅಂತಂದ್ರೆ ಏನು ಕೂಡ ಮಾತನಾಡೋದಿಲ್ಲ ಅವರು. ಅವರು ಬಿಜೆಪಿ ಏಜೆಂಟ್ ಆಗಿ ಹೋಗಿದ್ದಾರೆ. ಯಾವುದೇ ಕಂಪ್ಲೇಂಟ್ ಕೊಡಿ, ಏನೇ ದೂರು ಕೊಟ್ಟರು ಕೂಡ ಕೇಳೋದೇ ಇಲ್ಲ ಅವರು. ಚುನಾವಣೆಗೆ ಇನ್ನು ಒಂದು ವಾರ ಇರಬೇಕಾದ್ರೆ ಸುಮಾರು ಒಂದೂವರೆ ಕೋಟಿ ಮಹಿಳೆಯರಿಗೆ ಅವರ ಅಕೌಂಟ್ಗೆ ಹತ್ತತ್ತು ಸಾವಿರ ರೂಪಾಯಿನ ಅಫಿಷಿಯಲ್ ಆಗಿ ಹಾಕಿದ್ದಾರೆ. ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ನಾವ್ ಯಾವ ಈ ಕೆಲಸ ಮಾಡಂಗಿಲ್ವಲ್ಲ, ದುಡ್ಡು ಹಂಚೋದಾಗ್ಲಿ ಇನ್ನೊಂದಾಗ್ಲಿ ಮಾಡಂಗಿಲ್ವಲ್ಲ. ಸರ್ಕಾರ ಒಂದು ಮಹಿಳೆಗೆ ಒಂದೂವರೆ ಕೋಟಿ ಕುಟುಂಬಗಳಿಗೆ ಹತ್ತತ್ತು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಹಾಕಿದ್ದಾರೆ. ಯಾರಿದನ್ನ ತಡೆಯೋರು? ಇದನ್ನ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳ್ತಾರೆ, ಇನ್ನೊಂದು ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ಗೂಬೆ ಕೂರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ನಾವೆಲ್ಲ ಶಕ್ತಿ ಕೊಡ್ಬೇಕಲ್ಲ ಸ್ವಾಮಿ, ನೀವು ಮಾಡ್ತಾ ಇದ್ದ ಕೆಲಸಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ, ನಾವು ನಿಮ್ಮಿಂದ ಇದೀವಿ. ಅದಕ್ಕೋಸ್ಕರವಾಗಿ ವೋಟ್ ಚೋರಿಗೆ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿರ್ತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ ಮೊನ್ನೆ ತಾನೇ ಡಿ ಕೆ ಶಿವಕುಮಾರ್ ಸಾಹೇಬರು, ಜಿ ಸಿ ಚಂದ್ರಶೇಖರ್ ಜೊತೆಯಲ್ಲಿ ನಾಲ್ಕೈದು ಜನ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗಳು ಕೂಡ ಹೋಗಿ ನಮ್ಮ ಎ I C ಸಿಗೆ ಒಂದು ಕೋಟಿ ಹನ್ನೆರಡು ಲಕ್ಷ ಕಾಂಗ್ರೆಸ್ ಕಾರ್ಯಕರ್ತರು ಸೈನ್ ಮಾಡಿರ್ತಕ್ಕಂಥ ಸಬ್ಮಿಟ್ ಮಾಡಿ ಬಂದಿದ್ದಾರೆ. ನಿಮ್ಮಲ್ಲೂ ಕೂಡ ಆದಿನಾರಾಯಣರವರು ಸುಮಾರು ಇಪ್ಪತ್ತೇಳು ಸಾವಿರ ಸಿಗ್ನೇಚರ್ ಕಲೆಕ್ಟ್ ಮಾಡಿ ಮುಳಬಾಗಿಲು ತಾಲೂಕಿನ ಕಳಿಸ್ಕೊಟ್ಟಿದ್ದಾರೆ.
ಇನ್ನು ಮೂವತ್ತು ತಾರೀಕು ತನಕ ಟೈಮ್ ಇದೆ, ಇನ್ನೂ ಸಿಗ್ನೇಚರ್ ಮಾಡಿಸ್ಬೇಕು ಅದನ್ನ. ಇದು ಒಂದು ಆಂದೋಲನ ಆಗ್ಬೇಕು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ಬೇಕು ಅಂತ ಹೇಳಿ ಅವತ್ತೇನು ಕಾಂಗ್ರೆಸ್ ಹೋರಾಟ ಮಾಡಿದ್ರು. ಇವತ್ತು ಆಂತರಿಕ ಸ್ವಾತಂತ್ರ್ಯ ಬೇಕಾಗಿದೆ. ನರೇಂದ್ರ ಮೋದಿ, ಅಮಿತ್ ಶಾ ರನ್ನ ತೊಲಗಿಸೋದಕ್ಕೆ ನಮ್ಗೆ ಆಂತರಿಕವಾಗಿ ಮತ್ತೆ ಸ್ವಾತಂತ್ರ್ಯ ಬೇಕಾಗಿದೆ. ಒಂದು ಜನ ಆಂದೋಲನ ಶುರು ಆಗ್ಬೇಕು. ಇಲ್ಲಿಂದ ಪ್ರಾರಂಭ ಮಾಡೋಣ ನಾವು. ಯಾವತ್ತು ಬಿಜೆಪಿ ದೇಶ ಬಿಟ್ಟು ತೊಲಗ್ತೀರಾ? ನಾವು ಅವತ್ತು ಕರೆ ಕೊಟ್ಟಿದ್ದು ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಅಂತ ಹೇಳಿದ್ವಿ. ಇವತ್ತು ಬಿಜೆಪಿಗರೇ ಭಾರತ ಬಿಟ್ಟು ತೊಲಗಿ ಅನ್ನತಕ್ಕಂಥ ಘೋಷಣೆ ಕೂಗೋದ್ರ ಮುಖಾಂತರವಾಗಿ ಇವ್ರನ್ನ ಆಚೆ ಹಾಕ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ನಾವೆಲ್ಲ ಮಾಡ್ಬೇಕಾಗ್ತದೆ. ಮಾಡದೆ ಹೋದ್ರೆ ಈ ದೇಶ ಉಳಿಯಲ್ಲ ಕಣ್ರಿ. ಭವಿಷ್ಯದ ಮಕ್ಕಳು ಮೊಮ್ಮಕ್ಕಳು ಉದ್ಧಾರ ಆಗಕ್ಕೆ ಆಗೋದಿಲ್ಲ. ಆರ್ ಎಸ್ ಎಸ್ ಒಂದು ಕಪಿ ಮುಷ್ಟಿಯಲ್ಲಿ ದೇಶವನ್ನು ಇಟ್ಕೊಳ್ಳೋಕೆ ಹೊರಟಿದೆ ಇವತ್ತೊಂದು ದಿವಸ. ಆದ್ರಿಂದ ನಾವ್ ಎಚ್ಚೆತ್ಕೊಳ್ದೆ ಹೋದ್ರೆ ಬಿಡಪ್ಪ ನಾನು ಒಬ್ಬ ಹೋರಾಟ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತೇಳಿ ನಾವೇನಾದ್ರೂ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡ್ವಿ ಅಂತಂದ್ರೆ ನಾಳೆ ದಿವಸ ಅನುಭವಿಸ್ತಕ್ಕಂಥ ನಾವೇ ಆಗ್ತೀವಿ. ಅದನ್ನ ದಯಮಾಡಿ ನಮ್ಮ ಪಕ್ಷದ ಸಂಘಟನೆಯನ್ನು ಸ್ಟ್ರಾಂಗ್ ಮಾಡ್ಬೇಕು ಫಸ್ಟ್. ಆದಿನಾರಾಯಣರವರು ಮತ್ತೆ ನಮ್ಮ ಗೌತಮ್ ಅವರು ಕ್ಯಾಂಡಿಡೇಟ್ ಆದ್ರು. ಗೌತಮ್ ಅವ್ರನ್ನ ಇನ್ನೊಂದು ವಾರ ಮೊದಲು ಕ್ಯಾಂಡಿಡೇಟ್ ಮಾಡಿ ಕಳಿಸಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಎಂ ಪಿ ಆಗ್ತಾ ಇದ್ರ ಇಲ್ವಾ? ಎಂ ಪಿ ಆಗ್ತಾ ಇದ್ರು. ಆದಿನಾರಾಯಣರವರು ಕೂಡ ಗೊಂದಲ ಬಂತು, ಯಾರ್ ಕ್ಯಾಂಡಿಡೇಟ್ ಯಾರ್ ಕ್ಯಾಂಡಿಡೇಟ್ ಅಂತ ಹೇಳಿ ಅಂತ. ಬೇಗನೆ ಅವ್ರನ್ನ ಅನೌನ್ಸ್ ಮಾಡಿದ್ರೆ ಅವ್ರು ಎಂ ಎಲ್ ಎ ಆಗ್ತಾ ಇರ್ಲಿಲ್ವಾ? ಈ ತಪ್ಪುಗಳು ನಮ್ಮಲ್ಲಿದ್ದಾವೆ. ಇದನ್ನ ಸರಿಪಡಿಸ್ಕೊಂಡು ಯಾರು ನಮ್ಮ ಮುಖಂಡ ಇದ್ದಾನೆ, ಯಾರು ಜನರನ್ನ ಒಟ್ಟಾಗಿ ಸೇರಿಸ್ಕೊಂಡು ಹೋಗ್ತಾರೆ ಅಂತವ್ರನ್ನ ಗುರುಸಿ ಬೇಗ ಅನೌನ್ಸ್ ಮಾಡ್ತಕ್ಕಂಥ ಕೆಲಸ ಇನ್ನು ಮುಂದೆ ಕಾಂಗ್ರೆಸ್ ಮಾಡುತ್ತೆ. ನಮ್ಮ ಎಂ ಎಲ್ ಎ ಇದ್ರು ಅಂತಂದ್ರೆ ನಮ್ಮ ಕಷ್ಟನ ಸುಖನ ರಾತ್ರಿ ಹನ್ನೆರಡು ಗಂಟೆ ಆದ್ರೆ ಬಾಗಿಲು ತಟ್ಬಿಟ್ಟು ಹೋಗಿ ನಾವು ಕೇಳ್ಬೋದು. ಆದ್ರೆ J D S BJP M L A ಅವ್ರ ಮನೆ ಮೇಲೆ ಬಾಗಿಲು ಯಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೋಗ್ತಾರ, ಮುಖಂಡರು ಹೋಗ್ತಾರ? ಸತ್ರು ಕೂಡ ಅವ್ರ ಮನೆ ಬಾಗಿಲು ತುಳಿಯೋದಿಲ್ಲ. ಅದಕ್ಕೋಸ್ಕರ ನಮ್ಮ ನಾಯಕರು ಬೇಕಾಗಿದೆ ನಮಗೆ, ನಮ್ಮ ಕಷ್ಟಕ್ಕೆ ನಮ್ಮ ಸುಖಕ್ಕೆ ಬೇಕಾಗಿದೆ. ನಾವೆಲ್ಲ ಒಂದ್ ಕಡೆ ಏನ್ ಮಾಡ್ತೀವಿ ಅಂತಂದ್ರೆ ಒಂದು ಪದವಿ ಕಳ್ಕೊಂಡ್ಬಿಡ್ತೀವಿ. ಈತ ಎಂ ಎಲ್ ಎ ಆಗಿದ್ರೆ ಇವತ್ತು ಇಡೀ ಹಳ್ಳಿಗಳಿಗೆ ಎಷ್ಟು ಕೆಲಸ ನೀವು ಮಾಡಿಸ್ಬೋದಾಗಿತ್ತು, ಎಷ್ಟು ಬಡವರಿಗೆ ಮನೆ ಕೊಡಿಸ್ಬೋದಾಗಿತ್ತು, ರೇಷನ್ ಕಾರ್ಡ್ ಕೊಡಿಸ್ಬೋದಾಗಿತ್ತು, ಗ್ಯಾರಂಟಿಗಳು ಕೊಡಿಸ್ಬೋದಾಗಿತ್ತು. ಇವತ್ತು ನಮ್ಮ ಸ್ಕೀಮ್ಗಳೆಲ್ಲ ಇಲ್ಲಿ ಗೆದ್ದಿರ್ತಕ್ಕಂಥ ಎಂ ಎಲ್ ಎ ಯಾವುದೇ ಕಾರಣಕ್ಕೂ ಬೆಂಬಲ ಕೊಡೋದಿಲ್ಲ ಅದಕ್ಕೆ. ಆದ್ರಿಂದ ಚುನಾವಣೆಗಳು ಬಂದಂತ ಸಮಯದಲ್ಲೇ ನಾವು ಎಚ್ಚೆತ್ಕೊಳ್ಬೇಕು ಅಂತ. ಆದ್ರಿಂದ ನಾನು ಹೆಚ್ಚಿಗೆ ಮಾತನಾಡಕ್ ಹೋಗೋದಿಲ್ಲ. ನಮ್ಮ ಅಭಿಷೇಕ್ ದತ್ ಸರ್ ಅವರು ಮಾತನಾಡಿ ಎಲ್ಲ ಇನ್ನೂ ಕೂಡ ವಿಷಯಗಳನ್ನ ವಿಸ್ತಾರವಾಗಿ ಹೇಳ್ತಾರೆ. ಇವತ್ತು ಸಂಘಟನೆಯನ್ನು ಬಲಪಡಿಸಬೇಕು ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಬಂದಿರತಕ್ಕಂಥದ್ದು. ಬ್ಲಾಕ್ ಕಾಂಗ್ರೆಸ್ ಒಬ್ಬ ಅಧ್ಯಕ್ಷ ಇಲ್ಲ, ಒಬ್ಬರು ಮಾತ್ರ ಅಧ್ಯಕ್ಷ ಆಗಿದ್ದಾರೆ. ದಯಮಾಡಿ ಆದಿನಾರಾಯಣರವರು ಮತ್ತು ಎಂ ಪಿ ಕ್ಯಾಂಡಿಡೇಟ್ ನೀವೇನಿದ್ದೀರಾ ಒಂದು ಪ್ರಪೋಸಲ್ ನ ಕೊಡಬೇಕು. ಆದಿನಾರಾಯಣರವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸುಮಾರು ವರ್ಷಗಳಿಂದ ಅವರಿದ್ದಾರೆ, ಇನ್ನೊಬ್ರು ಇಲ್ಲ, ಇವಾಗ ಖಾಲಿ ಇದೆ. ಯಾರಾದ್ರೂ ಯುವಕರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು, ಆಸಕ್ತಿ ಇರ್ತಕ್ಕಂಥವ್ರು ದಯಮಾಡಿ ಅವ್ರ ಹೆಸರನ್ನ ಕಳಿಸ್ಕೊಡಿ.
ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಆಫೀಸ್ ಮಾಡೋದಕ್ಕೆ ಯಾರ್ಯಾರು ನಿಮ್ಮ ತಾಲೂಕಲ್ಲಿ ಶಕ್ತಿವಂತರಾಗಿದ್ದಾರೆ, ಬೇರೆ ವಿವಿಧ ಘಟಕಗಳಿಗೆ ಯಾರ್ಯಾರು ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಅಧಿಕಾರದಲ್ಲಿ ಇಲ್ಲಿ ಎಂ ಎಲ್ ಎ ಇಲ್ಲದೆ ಇರೋದ್ರಿಂದ ಎಲ್ಲ ಸ್ಥಾನಮಾನ ಕೊಡಕ್ ಆಗ್ತಾ ಇಲ್ಲ. ಆದ್ರೆ ಪಕ್ಷದ ಸಂಘಟನೆಯಲ್ಲಿ ಅವ್ರಿಗೆಲ್ಲ ನಿಮ್ಗೆಲ್ಲರಿಗೂ ಅವಕಾಶ ಕೊಡ್ಬೋದು. ದಯಮಾಡಿ ನೀವೆಲ್ಲರೂ ಕೂಡ ನನಗೆ ಯಾರ್ಯಾರಿಗೆ ಆಸಕ್ತಿ ಇದೆಯೋ, ಸುಮಾರು ಯಾರನ್ನು ಕೇಳಿದ್ರು ಕೂಡ ಕೋಲಾರ ಜಿಲ್ಲೆ ನಾನು ಎಲ್ಲ ಕಡೆ ಹೋದ್ರೆ, ಅಣ್ಣ ನೀನು ಮುಪ್ಪೈ ಏಳ್ಲಿಂಗ ಕಾಂಗ್ರೆಸ್ ದುಡಿಸ್ತಾ ಉಂಡೋನು, ಅಣ್ಣ ನೀನು ನಲವೈ ಏಳ್ಲಿಂಗ ಕಾಂಗ್ರೆಸ್ ದುಡಿಸ್ತಾ ಉಂಡೋನು, ನಂಗೆ ಏಮಿ ರಾಲೇದಲ್ಲ ಅಂತ ಹೇಳ್ತಾರೆ. ಸತ್ಯ ಕೂಡ ಅಲ್ವಾ? ಎಷ್ಟಂತ ದುಡಿಬೇಕು ಪಾಪ ಅವ್ರನ್ನು. ಒಂದು ಸಣ್ಣ ಸ್ಥಾನಮಾನ ಕೊಡಕ್ ನಮ್ಗೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಇನ್ನೇನಕ್ಕೆ ನಾವೆಲ್ಲರೂ? ಇದನ್ನ ದಯಮಾಡಿ ನೀವೇನು ಪ್ರಪೋಸಲ್ ಕೊಡ್ತೀರಾ, ಇದನ್ನ ಮಾಡಿಸ್ಕೊಡೋದಕ್ಕೆ ನಮ್ಮ ಉಸ್ತುವಾರಿ ಅಂತ ಅಭಿಷೇಕ್ ದತ್ತರು ಇಲ್ಲೇ ಕೊಡ್ತಿದ್ದಾರೆ. ಅವ್ರ ಮುಖಾಂತರ ಈ ವೆಂಕಟೇಶ್ ಅವರು ನಿಮ್ಗೆ ಇನ್ಚಾರ್ಜ್ ಯಾವಾಗಲೂ ಇಲ್ಲೇ ಇರ್ತಾರೆ. ಅವ್ರ ಮುಖಾಂತರ ಪಟ್ಟಿ ಕಳಿಸ್ಕೊಟ್ರಿ ಅಂದ್ರೆ ಅದನ್ನ ಚಾಚು ತಪ್ಪದಂತೆ ಮಾಡಿಸ್ಕೊಡ್ತ ಜವಾಬ್ದಾರಿ ನಮ್ಗಿರ್ಲಿ ಅಂತ ಹೇಳಿ ನನ್ನನ್ನು ಕೂಡ ಕರೆದು ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಳಬಾಗು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದಿನಾರಾಯಣರವರು, ಗೌತಮ್ ರವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಪ್ರತಿಯೊಬ್ಬರು ಕೂಡ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.